lovely lovely <laughs> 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 ಇದು ನಾನು ಈ ಕ್ಷಣದಲ್ಲಿ ಅಪ್ಪು ಸರ್ ನೆನೆಸ್ಕೊಂಡು ಅವ್ರಿಗೆ ಹಾಡಿರುವಂಥ ಅವ್ರಿಗೆ ಎರಡು ಹಾಡು ಹಾಡಿದ್ದೆ ಅಂದರೆ ನಾನು ಆಮ್ ಲಕಿ ಅಂತ ಹೇಳಕ್ ಇಷ್ಟಪಡ್ತೀನಿ ಒಂದು ಈ ಪಿಕ್ಚರ್ ಹಾಡ್ಬಿಡಲ ಓಕೆ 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 ಸರಿ ಇದನ್ನು ಓಕೆ ಅವ್ರಿಗೇನೇ ಡೆಡಿಕೇಟ್ ಮಾಡ್ತೀನಿ ಇದನ್ನು ಇದನ್ನು ಶಮಂತ್ ನಾಗರಾಜ್ ಅಂತ ಬರೆದಿರೋದು ಹಾಗೆ ಜಿಯಾ ಉಲ್ಲಕ್ ಉಲ್ ಹಕ್ ಅಂತ ಮಲಯಾಳಂ ಸಿಂಗರ್ ಅವರು ಅದ್ಭುತವಾಗಿ ಹಾಡಿದ್ದಾರೆ ಅದನ್ನು ನಿಮಗೆ ಲೈನ್ ನಾನು ಹಾಡೋಕೆ ಇಷ್ಟಪಡ್ತೀನಿ

रो बदलो आदरे थैंक यू सो मच ब्यूटफुल सर ब्यूटफुल सर थैंक यू कोमल सर सजेस्ट मे